ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಬನ್ನಿ, ಇವತ್ತು ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿರುವಂತಹ ಟಾಪಿಕಲ್ಲಿ ಮಾತಾಡೋಣ, ರಿಲೇಷನ್ಶಿಪ್ ಬಗ್ಗೆ. ಸೊ ಇದು ರಿಲೇಷನ್ಶಿಪ್ ಏನು, ಯಾವ ಥರ ರಿಲೇಷನ್ಶಿಪ್ ನಾನು ಮಾತಾಡ್ತಾ ಇದ್ದೀನಿ? ನೀವು ಲವ್ ರಿಲೇಷನ್ಶಿಪ್ಪಲ್ಲಿ ಇರಬಹುದು, ಲಿವ್ ಇನ್ ರಿಲೇಷನ್ಶಿಪ್ಪಲ್ಲಿ ಇರಬಹುದು, ನೀವು ಇಷ್ಟಪಡ್ತಾರಂಥದ್ದು ಅಂದರೆ ಇಬ್ಬರು ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದು ಒಂದು ರಿಲೇಷನ್ಶಿಪ್ಪಲ್ಲಿರುವಂಥದ್ದು, ಈವನ್ husband wife relationship ಬಗ್ಗೆನೂ ಮಾತಾಡ್ತಾ ಇದ್ದೀನಿ ಇವತ್ತು. ಸೊ ಏನು ನೀವು ಹುಟ್ಟಿರುವಂತಹ ಡೇಟ್ ಆಫ್ ಬರ್ತ್ ಪ್ರಕಾರ, ನಾನು ಯಾವುದೋ ರಾಶಿ ಬಗ್ಗೆ ಹೇಳ್ತಾ ಇಲ್ಲ, ಯಾವ ನಕ್ಷತ್ರದ ಬಗ್ಗೆ ತಿಳಿಸ್ಕೊಡ್ತಾ ಇಲ್ಲ, but only and only date of birth. So ನೀವು ಈ ಡೇಟಲ್ಲಿ ಹುಟ್ಟಿರೋಂಥವ್ರಿದ್ದರೆ, ನಿಮ್ಮ ಜೊತೆಗಿರೋಂಥವ್ರು ಕೂಡ ಇದೇ ಡೇಟಲ್ಲಿದ್ದರೆ, ಇವಾಗ ನಾನು ಹೇಳ್ತಿರೋಂತಹ ಡೇಟ್ಸ್ನ ನೀವು ಯಾವ ರೀತಿ ತೊಗೊಳ್ಬೇಕು ಅಂದರೆ ನಿಮ್ಮ ಆಪೋಸಿಟ್ ಪರ್ಸನ್ ಅಂತ ತಗೊಳ್ಳಿ, ನೀವು ಹುಟ್ಟಿರೋದು ಬೇಡ, ಓಕೆನಾ? ಈಗ ನಿಮ್ಮ ಆಪೋಸಿಟ್ ಪರ್ಸನ್ನು ಎಷ್ಟೊಂದು ಸಲ ಏನಾಗುತ್ತೆ, ನಿಮ್ಮ ಒಂದು ಇದು ಏನೋ ಕನ್ವೆ ಮಾಡೋವಂಥದ್ದು ಅವ್ರಿಗೆ ಅರ್ಥ ಆಗ್ತಾ ಇರೋದಿಲ್ಲ, ಅವ್ರು ಕನ್ವೆ ಮಾಡೋದು ನಿಮಗೆ ಅರ್ಥ ಆಗ್ತಿರೋದಿಲ್ಲ, ಎಮೋಷನ್ಸ್ ಮ್ಯಾಚ್ ಆಗ್ತಾ ಇರೋದಿಲ್ಲ, ಥಾಟ್ಸ್ ಮ್ಯಾಚ್ ಆಗ್ತಾ ಇರೋದಿಲ್ಲ, ಏನೋ ಒಂಥರ ಇಬ್ಬರಲ್ಲೂ ಏನೋ ಗ್ಯಾಪ್ ಇದೆ ಅಂತ ಅನ್ಸುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇಲ್ಲ ಇಬ್ರಿಗೂ ಅನ್ಸುತ್ತೆ. ಎಷ್ಟೋ ಮದುವೆ ಆಗಿರೋಂಥದ್ದು ನಾನು ಹೇಳ್ತೀನಲ್ಲ, within six months because of understanding issue ದೂರ ಆಗಿರೋಂಥದ್ದು ನಾವು ನೋಡಿದ್ದೀವಿ. ಎಷ್ಟೋ ಎಕ್ಸಾಂಪಲ್ಸ್ ಇದೆ. Not even ಒಂದು ವರ್ಷ ಅಲ್ಲ, ನೀವು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಸಮಯ ಬೇಕೇ ಬೇಕು, ಕರೆಕ್ಟ್ ಅಲ್ವಾ? ಯಾವುದೇ ರಿಲೇಷನ್ಶಿಪ್ ಇರಲಿ, ನೀವು ಲಿವ್ ಇನ್ ಇರಲಿ, ನೀವು ಇಷ್ಟಪಡ್ತಿರೋಂಥದ್ದಿರಲಿ, ಇಲ್ಲ ಮ್ಯಾಮ್ ನಾನು ಫೈವ್ ಇಯರ್ಸಿಂದ ಇಷ್ಟಪಡ್ತಿದ್ದೀನಿ, ಆ ಅಂಡರ್ಸ್ಟ್ಯಾಂಡಿಂಗ್ ಇದ್ದಾಗ ಮಾತ್ರನೇ ನಿಮಗೆ ಆ ರಿಲೇಷನ್ಶಿಪ್ ಇರಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ಅಂತಂದರೆ ಖಂಡಿತ ಸಾಧ್ಯ ಆಗಲ್ಲ. ಯಾವ ರೀತಿ ನಾವು ಈ ಈ ರಿಲೇಷನ್ಶಿಪ್ನ ನಾವು ಒಂದು ಒಂದು ಸ್ಟೇಜಿಗೆ ತರಬೇಕು ಮೇಡಮ್, ನಾವಿಬ್ಬರು ಹೇಗೆ ಒಂದು ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಅಂಡರ್ಸ್ಟ್ಯಾಂಡಿಂಗ್ ಇರೋದಕ್ಕೆ ಸಾಧ್ಯ ಆಗುತ್ತೆ, ಇವತ್ತು ನಾನು ಇದೆಲ್ಲ ತಿಳಿಸ್ಕೊಡ್ತೀನಿ. ಇವತ್ತು ಫಸ್ಟ್ ಮಾತಾಡೋಣ ಬನ್ನಿ ಈ ಡೇಟಲ್ಲಿ ಹುಟ್ಟಿರೋಂಥವ್ರು. ಒಂದನೇ ತಾರೀಕು, ಎರಡನೇ ತಾರೀಕು, ಒಂಬತ್ತನೇ ತಾರೀಕು, ಹದಿಮೂರನೇ ತಾರೀಕು, ಇಪ್ಪತ್ತನೇ ತಾರೀಕು, ಇಪ್ಪತ್ತೇಳನೇ ತಾರೀಕು. ಸೊ ನಾ ಹೇಳಿದೆ ನಿಮ್ಮ ಆಪೋಸಿಟ್ ಪರ್ಸನ್ನು, ಈಗ ನೀವು ಹುಡುಗಿಯಾಗಿದ್ದು ಹುಡುಗ ಈ ಡೇಟ್ಸಲ್ಲಿತ್ತು ಅಂತಂದರೆ, ಇಲ್ಲ ನೀವು ಹುಡುಗನಾಗಿದ್ದು ಹುಡುಗಿ ಈ ಡೇಟ್ಸಲ್ಲಿ ಹುಟ್ಟಿರೋರು ಅಂತಿದ್ದು ನಿಮ್ಗೆ ಕನ್ಫ್ಯೂಷನ್ ಇತ್ತು ಅಂತಂದರೆ, ಯಾಕಂದರೆ relationship is little complicated topic ಅಲ್ವಾ? ರಿಲೇಷನ್ಶಿಪ್ ಅನ್ನೋದು ಆ ಅಂಡರ್ಸ್ಟ್ಯಾಂಡಿಂಗು ತುಂಬ ಕಷ್ಟ. ಒಬ್ರಿಗೊಬ್ರು ಅನ್ಯೋನ್ಯವಾಗಿ ಆ್ಯಕ್ಚುಲಿ ಆ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಿರ್ತಾರಲ್ಲ, ಅವ್ರಿಗೆ ತುಂಬ ಗೊತ್ತಿರುತ್ತೆ. ನಾವು ಅನ್ಕೊಳ್ತೀವಿ ಅಷ್ಟೇ, ನಮ್ಮ ಹಿರಿಯರೆಲ್ಲ ಓ ಅವ್ರು ನೋಡು ಹುಡುಗಿನ ನೋಡೇ ಇರಲಿಲ್ಲ, ಹುಡುಗನ ನೋಡೇ ಇರಲಿಲ್ಲ, ಮದುವೆ ಮಾಡಿದ್ರು ಚೆನ್ನಾಗಿರ್ಲಿಲ್ವಾ ಅವರು ಅಂತ. ಎಷ್ಟೋ ಕಡೆ ಅವರು ಕಾಂಪ್ರಮೈಸ್ ಆಗಿರ್ತಾರೆ, ಗೊತ್ತಾಗಿರೋದಿಲ್ಲ ಅಲ್ವಾ? ಆದರೆ ಈಗಿನ ಜನ್ರೇಷನ್ ಹಂಗಲ್ವಲ್ಲ, ಕಾಂಪ್ರಮೈಸಿಂಗ್ ಇಲ್ಲವೇ ಇಲ್ಲ. ನನಗೆ ಇಷ್ಟ ಬರೋಂಥ, ನನಗೆ ಇಷ್ಟ ಆಗುವಂಥ ಹುಡುಗಿನೇ ಇರಬೇಕು, ನನಗೆ ಇಷ್ಟ ಆಗುವಂಥ ಹುಡುಗನೇ ಇರಬೇಕು ಅನ್ನೋಂಥ ಎಕ್ಸ್ಪೆಕ್ಟ್ ಮಾಡೋಂತಹ ಜನ್ರೇಷನ್ ಇವಾಗ. ಮತ್ತು ಜೊತೆಗೆ ಅದರಲ್ಲಿ ತುಂಬ ಬಿಲೀವ್ ಕೂಡ ಮಾಡ್ತಾರೆ. ಯಾಕಂದರೆ ನಾನು ಇಷ್ಟಪಡುವಂಥ ಹುಡುಗ ನನ್ನ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋಂಥವ್ರು, ನನ್ನ ಒಂದು ಥಾಟ್ ಫ್ಲೋಗೆ ನಾನು ಯೋಚನೆ ಮಾಡೋದಕ್ಕೂ ಅವ್ರು ಯೋಚನೆ ಮಾಡೋದಕ್ಕೂ ಮ್ಯಾಚ್ ಆದಾಗ ಏನಾಗುತ್ತೆ, ನಾವು ಲೈಫ್ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೋದು, ನಮ್ಮ ಫ್ಯೂಚರ್ ಚೆನ್ನಾಗಿರುತ್ತೆ, ನಮ್ಮ ನಾವು ಮುಂದಕ್ಕೆ ಮದುವೆ ಆದಾಗ ಮಕ್ಕಳೆಲ್ಲ ಚೆನ್ನಾಗಿ ನಾವು ಬೆಳೆಸಬಹುದು ಅನ್ನೋಂಥೆಲ್ಲ ತುಂಬ ಪ್ಲ್ಯಾನಿಂಗ್ಸ್ ಇಟ್ಕೊಂಡಿರ್ತಾರೆ. ಸೊ ಆ ನಿಟ್ಟಿನಲ್ಲಿ ಈ ಒಂದು ವಿಶೇಷವಾಗಿರುವಂತಹ ಪ್ರೋಗ್ರಾಮು. ಸೊ ನಾ ಹೇಳ್ದಂಗೆ ಒಂದು, ಎರಡು, ಒಂಬತ್ತು, ಹದಿಮೂರು, ಇಪ್ಪತ್ತು, ಇಪ್ಪತ್ತೇಳು. ಸೊ ನಿಮ್ಮ ಆಪೋಸಿಟ್ ಪರ್ಸನ್ ಹುಟ್ಟಿರೋಂತಹ ಡೇಟು. ಎಷ್ಟೋ ಜನಕ್ಕೆ ರಾಶಿ ಗೊತ್ತಿರಲ್ಲ, ನಕ್ಷತ್ರ ಗೊತ್ತಿರಲ್ಲ, ಮೇಡಮ್ ಅವ್ರು ಯಾವ ಯಾವ ಇದು ಬಂದಿರುತ್ತೆ ಗೊತ್ತಿಲ್ಲ, ಬಟ್ ಡೇಟ್ ಆಫ್ ಬರ್ತ್ ಖಂಡಿತ ಎಲ್ರಿಗೂ ಗೊತ್ತಾಗೇ ಆಗಿರುತ್ತೆ. ಅವ್ರು ಹುಟ್ಟಿರೋಂತಹ ಡೇಟ್, ಹುಟ್ಟಿರೋಂತಹ ದಿನಾಂಕ ಇದಾಗಿತ್ತು ಅಂತಂದ್ರೆ ಯಾವ ರೀತಿ ಅವ್ರು ನಿಮ್ಮ ಜೊತೆ ಪರಿವರ್ತನೆ ಮಾಡ್ತಿರ್ತಾರೆ, ಯಾವ ರೀತಿ ನಿಮ್ಮ ಹತ್ರ ಅವರು ಯಾವ ಯಾವ ರೀತಿಯಾದ ಒಂದು ರಿಲೇಷನ್ಶಿಪ್ಪಲ್ಲಿ ಎಕ್ಸ್ ಇರೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ. ತುಂಬ ಒಂಥರ ಎಮೋಷ್ನಲ್ ಕ್ಯಾರೆಕ್ಟರ್ ಅಂತಲೇ ಹೇಳ್ಬೋದು. ಸ್ವಲ್ಪ ಕಷ್ಟನೇ ಈ ಡೇಟಲ್ಲಿ ಹುಟ್ಟಿರೋಂಥವ್ರನ್ನ ಅರ್ಥ ಮಾಡ್ಕೊಳ್ಳೋದೇ ತುಂಬ ಕಷ್ಟ. ಏನು ನೋಡ್ತಾ ಇದೆ ಅವ್ರ ತಲೆಯಲ್ಲಿ, ಏನು ಯೋಚನೆ ಮಾಡ್ತಾ ಇದ್ದಾರೆ, ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋಕೆ ತುಂಬ ಕಷ್ಟ ಆಗುತ್ತೆ. ಮತ್ತು ಅವರು ಆಪೋಸಿಟಲ್ಲಿ ನಿಮ್ಗೇನು ಮಾಡ್ತಿರ್ತಾರೆ, ನೀವೇನು ಮಾಡ್ತಾ ಇದ್ದೀರಾ, ನೀವೆಲ್ಲಿಗೆ ಹೋಗ್ತಿದ್ದೀರಾ, ಒಂಥರ ಹೇಗೆ ಅಂತಂದರೆ ಸಸ್ಪೆಕ್ಟ್ ಮಾಡೋದು, ಒಂಥರ ಅನುಮಾನ ಪಡುವಂತಹ ಒಂದು ವ್ಯಕ್ತಿತ್ವ ಆಗಿರ್ತಾರೆ. ನೀವು ಯಾವ ರೀತಿ ಎಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಮಾಡ್ತೀರಾ, ಅವೆಲ್ಲ ಅಬ್ಸರ್ವ್ ಮಾಡ್ತಾರೆ. ಅವಾಗ ನಿಮಗೇನು ಅನ್ಸುತ್ತೆ, ಇವ್ರು ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾರೆ, ಸೊ ಇವ್ರು ನನ್ನ ಮೇಲೆ ನಂಬಿಕೆ ಇಲ್ಲ, ಅನುಮಾನ ಪಡ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಏನಾಗುತ್ತೆ, ಎಷ್ಟೋ ಸಲ ರಿಲೇಷನ್ಶಿಪ್ಪು ಕೊಲ್ಯಾಪ್ಸ್ ಆಗುತ್ತೆ. ನಿನ್ನನ್ನು ನಂಬೋದಿಲ್ಲ, ನಿನ್ನನ್ನು ಅರ್ಥ ಮಾಡ್ಕೊಳ್ತಿಲ್ಲ, ನನ್ನ ಬಗ್ಗೆ ಅನುಮಾನ ಪಡ್ತೀಯ, ನಾನು ಹೋಗಿದ್ದ ಕಡೆ ಎಲ್ಲ ಯಾಕೆ ಬರ್ತೀಯಾ, ನನ್ನ ಫೋನ್ ಯೂಸ್ ಮಾಡಿದ್ರೆ ಯಾಕೆ ನೋಡ್ತೀಯಾ. ಎಷ್ಟೋ ಜನ ಒಂಥರ ಏನಂತಾರೆ ಅನುಮಾನಾಸ್ಪದವಾಗಿರುವಂತಹ ವ್ಯಕ್ತಿತ್ವ ಆಗಿರ್ತಾರೆ, ನಿಮ್ಮನ್ನ ಚೆಕ್ ಮಾಡ್ತಿರ್ತಾರೆ. ಬಟ್ ಅವ್ರ ಉದ್ದೇಶ ನಿಮ್ಮನ್ನ ಅನುಮಾನ ಪಡಬೇಕು ಅಂತಿರೋದಿಲ್ಲ. ಎಷ್ಟೋ ಸಲ ನಿಮ್ಮ ಹತ್ರ ಅವ್ರು ಕ ಇದು ಮಾಡ್ಕೊಳ್ತಾರೆ, ಏನು ನಾನು ನಿನಗೆ ಆ ಥರ ನೋಡ್ತಾ ಇರಲಿಲ್ಲ, ಅನುಮಾನದ ಉದ್ದೇಶವಾಗಿರ್ಲಿಲ್ಲ. ಎಷ್ಟೋ ಸಲ ಹೇಳ್ಕೊಳ್ತಾರೆ ನಿಮ್ಮ ಹತ್ರ, ಇಲ್ಲ ನಾನು ನೋಡ್ತಾ ಇದ್ದಿದ್ದು ನೀನು ಸೇಫ್ ಆಗಿದ್ಯಾ ಇಲ್ವಾ ಅಂತ, ನಿನ್ಗೆ ಏನಾದರೂ ನನ್ನ ಅವಶ್ಯಕತೆ ಬರಬಹುದಾ ಇಲ್ವಾ ಅಂತ ಹೇಳಿ ನಾನು ಇದು ಮಾಡ್ತಿದ್ದೆ, ನನ್ನ ನೀನು ಅಪಾರ್ಥ ಮಾಡ್ಕೊಳ್ತೀಯ ಅಂತ ಹೇಳಿ ಏನಾಗುತ್ತೆ, ಇಬ್ಬರಲ್ಲೂ ಮತ್ತೆ ಕ್ಲಾಶಸ್ ಆಗುತ್ತೆ, ಬೇಜಾರಾಗ್ತೀರಾ. ಎಷ್ಟೋ ಸಲ ಇದು it will also lead for a separation. ಏನು ಮಾಡಬೇಕು ಅಂತ ವ್ಯಕ್ತಿತ್ವಗಳನ್ನ ಯಾರು ಮಾಡ್ಬೋದು, ನೀವು ಕೂಡ ಮಾಡ್ಬೋದು ಈ ಪರಿಹಾರ. ಈವನ್ ಅವ್ರಿಗೂ ಎಕ್ಸ್ಪ್ಲೇನ್ ಮಾಡಿ ಮಾಡಿಸಬಹುದು. ಮೇಡಮ್ ನನಗೆ ಹೌದು ನೀವು ಹೇಳ್ತಾರಂಥದ್ದು ಕರೆಕ್ಟ್ ಇರುತ್ತೆ, ಡೆಫಿನೆಟ್ಲಿ ಕರೆಕ್ಟ್ ಇರುತ್ತೆ. ನೀವು ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ಆ ಡೇಟ್ಸಲ್ಲಿ ಹುಟ್ಟಿರೋಂಥವ್ರು ನಿಮ್ಮ ಹತ್ರ ಯಾವ ರೀತಿ ಇರುತ್ತೆ. ಅವ್ರಿಗೆ ಸೆಲ್ಫ್ ಲವ್ ತುಂಬ ಕಡಿಮೆ ಆಗಿರುತ್ತೆ, ಮತ್ತು ನೀವು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟೇಷನ್ ಅವ್ರಿಗೆ ಜಾಸ್ತಿ ಇರುತ್ತೆ. ಅಂದರೆ ಎಲ್ಲ ಹೇಳ್ಕೋಬೇಕು ನೀವು, ಪ್ರತಿಯೊಂದು ಹೇಳ್ಕೊಳ್ಬೇಕು ನೀವು ಅವ್ರಿಗೆ. ಏನಾದರೂ ಒಂದು ಸ್ವಲ್ಪ ಹೈಡ್ ಹೈಡ್ ಮಾಡಿದ್ರು ಕೂಡ ಅವ್ರಿಗೆ ಅದು ಸಹಿಸೋಕ್ಕಾಗೋದಿಲ್ಲ. ಯಾಕೆ ನಿಂಗೆ ಅದು ಹೇಳಿಲ್ಲ, ಈ ಥರ ಇತ್ತು ಅಂತ ನಿನ್ಗೆ ಯಾಕೆ ಹೇಳಲಿಲ್ಲ, ಇದೆಲ್ಲ ನಿಮಗೆ ಕೇಳ್ತಾರೆ. ಏನು ಮಾಡ್ಬೋದು ಅಂಥವ್ರಿಗೆ ಈವನ್ ನೀವು ಕೂಡ ಅಥವಾ ನಿಮ್ಮ ಆಪೋಸಿಟ್ ಪರ್ಸನ್ನು. ಸೊ ಸ್ಪೆಷಲಿ ಈ ಒಂದು ಬ್ರೇಸ್ಲೆಟ್ನ ಹೆಣ್ಮಕ್ಳಾಗಿದ್ರೆ ಲೆಫ್ಟ್ ಹ್ಯಾಂಡ್ಗೆ, ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡ್ಗೆ ಈ ಸ್ಪೆಷಲ್ ಆಗಿರುವಂತಹ ರೋಸ್ ಕ್ವಾರ್ಟ್ಸ್ ಅಥವಾ ಪಿಂಕ್ ಸೆಲೆನೈಟ್ ಅಂತಲೂ ಕೂಡ ಹೇಳ್ತೀವಿ. ಈ ಬ್ರೇಸ್ಲೆಟ್ನ ನೀವು ಹೆಣ್ಣು ಮಕ್ಕಳು ಲೆಫ್ಟ್, ಗಂಡು ಮಕ್ಕಳು ರೈಟ್ ಹ್ಯಾಂಡ್ ಹಾಕೊಳ್ಳಿ. ಒಬ್ರಿಗೊಬ್ರಿಗೆ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಕ್ರಿಯೇಟ್ ಆಗುತ್ತೆ. ಒಬ್ಬರಲ್ಲಿ ಒಬ್ಬರು ತುಂಬಾ ಒಂದು ತುಂಬ ಡೀಪ್ ಅಂಡರ್ಸ್ಟ್ಯಾಂಡಿಂಗ್ ಬರುತ್ತೆ. ಒಂದಕ್ಕೊಬ್ರು ಯಾವತ್ತೂ ಕೂಡ ಬಿಟ್ಕೊಡೋದಿಲ್ಲ, ರಿಲೇಷನ್ಶಿಪ್ ಕಂಟಿನ್ಯೂ ಆಗುತ್ತೆ. See it's a very important ಆಗುತ್ತೆ. ಯಾಕಂದರೆ ತುಂಬ ಡಿವೋರ್ಸ್ ರೇಟ್ ಜಾಸ್ತಿ ಆಗ್ತಿದೆ ಇವಾಗ. ಓಕೆ, ಮದುವೆ ಆಗಿಲ್ಲ ಅದು ಬೇರೆ ರೀತಿ ರಿಲೇಷನ್ಶಿಪ್ ಬಿಡಿ, ಬಟ್ ಮದುವೆ ಆದಮೇಲೆ ತುಂಬ ಜನ ಡಿವೋರ್ಸ್ ಆಗೋದು, ಸೆಪ್ರೇಷನ್ ಆಗೋದು, ಇಂಥ ಕೆಲವೊಂದು ಸರಳ ಪರಿಹಾರಗಳು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ ವ್ಯಕ್ತಿತ್ವ, ಆ ವ್ಯಕ್ತಿಗಳನ್ನ ನೀವು ಉಳಿಸ್ಕೊಳ್ಳೋಕೆ ತುಂಬ ಆಗುತ್ತೆ. ಎಷ್ಟೋ ಜನ ಉಳಿಸ್ಕೋಬೇಕಂತ ತುಂಬ ಪ್ರಯತ್ನ ಮಾಡ್ತಿರ್ತಾರೆ. ಎಷ್ಟೋ ಡಿವೋರ್ಸಲ್ಲಿ ನೋಡಿ, ಹುಡುಗನಿಗೆ ಅಥವಾ ಗಂಡನಿಗೆ ಇಷ್ಟ ಇರೋದಿಲ್ಲ ಡಿವೋರ್ಸ್ ಕೊಡೋದಕ್ಕೆ, ಅಥವಾ ಹೆಂಡತಿಗೆ ಇಷ್ಟ ಇರೋದಿಲ್ಲ, ಬಟ್ ಸ್ಟಿಲ್ ಆಪೋಸಿಟ್ ಪರ್ಸನ್ ನನಗೆ ಡಿವೋರ್ಸ್ ಬೇಕೇ ಬೇಕು ಅಂತ ಇರುತ್ತೆ. ಮ್ಯೂಚುವಲ್ ತುಂಬ ರೇರ್, ಅವರಿಬ್ಬರು ಇಷ್ಟಪಟ್ಟು ಆಯಿತು ನನಗೂ ಬೇಡ ನಿನಗೂ ಬೇಡ ಅಂತ ಹೋಗುವಂಥದ್ದು ತುಂಬ ರೇರು. ಅಂದರೆ ಎಷ್ಟೋ ಸಲ ಇಷ್ಟ ಇದೆ ಮೇಡಮ್, ನಾನು ಇರಬೇಕು ಮೇಡಮ್, ಅವ್ರ ಜೊತೆ ಇರಬೇಕು ಅಂತ ಇದೆ, ತುಂಬ ಜನ ಕನ್ಸಲ್ಟೇಷನ್ ಕೇಳಿರ್ತಾರೆ, ಪರಿಹಾರಗಳು ಆಲ್ರೆಡಿ ಕೊಟ್ಟಿರ್ತೀನಿ. ಸೊ ಇದನ್ನು ಅವಾಯ್ಡ್ ಮಾಡೋದಕ್ಕೆ ಸರಳವಾಗಿ ನಿಮಗೆ ಈ ಕಾರ್ಯಕ್ರಮ. ಆ್ಯಕ್ಚುಲಿ ಇದು ಕಮೆಂಟ್ ಸೆಕ್ಷನ್ ಯಾರೋ ಒಬ್ರು ಕೇಳಿದ್ರು, ನಂಗೆ ಈ ಥರ ಒಂದು ಪರಿಹಾರ ತಿಳಿಸ್ಕೊಡಿ ಮೇಡಮ್, ನನ್ನ ಹಸ್ಬೆಂಡ್ ಈ ಡೇಟಲ್ಲಿ ಹುಟ್ಟಿರೋಂಥವ್ರು ಯಾವಾಗಲೂ ನನ್ನ ಹತ್ರ ಚೆನ್ನಾಗಿ ಮಾತಾಡೋದಿಲ್ಲ, ಅವರು ಏನಿದೆ ಏನಿಲ್ಲ ಹೇಳ್ಕೊಳ್ಳೋದಿಲ್ಲ. ಎಷ್ಟೋ ಸಲ ನೀವು ಹೇಳ್ಕೊಳ್ದೇ ಇರೋದೇ ಪ್ರಾಬ್ಲಮ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಒಂದು ಡೇಟ್ ಹೇಳ್ತೀನಿ ನಿಮಗೆ. ನಾಲ್ಕನೇ ತಾರೀಕು, ಎಂಟನೇ ತಾರೀಕು, ಹದಿನಾರನೇ ತಾರೀಕು, ಹದಿನೆಂಟು, ಇಪ್ಪತ್ತಾರು, ಮೂವತ್ತೊಂದು ಈ ಡೇಟ್ಸಲ್ಲಿ ಹುಟ್ಟಿದ್ರೆ, ನಿಮ್ಮ ಆಪೋಸಿಟ್ ಪರ್ಸನ್ ಈ ಡೇಟ್ಸ್ ಹುಟ್ಟಿದ್ರೆ ನಿಮಗೆ ಯಾವ ರೀತಿಯಾದ ಒಂದು ಬಿಹೇವಿಯರ್ನ ನೀವು ನೋಡಬಹುದು ಆ ವ್ಯಕ್ತಿತ್ವದಿಂದ, ನಿಮ್ಮ ರಿಲೇಷನ್ಶಿಪ್ ಯಾವ ರೀತಿ ಇರುತ್ತೆ. ಸೊ ಮೇನ್ ಆಗಿ ಆ ಆ ವ್ಯಕ್ತಿ ಇರ್ತಾರಲ್ಲ, ಈ ನಾಲ್ಕನೇ ತಾರೀಕು, ಎಂಟು, ಹದಿನಾರು, ಹದಿನೆಂಟು, ಇಪ್ಪತ್ತಾರು, ಮೂವತ್ತೊಂದು ಒಂಥರ ಲಾಕರ್ ಟೈಪ್ ಅವರು. ಏನು ಬಿಚ್ಕೊಳ್ಳೋದಿಲ್ಲ, ಏನು ಹೇಳೋದಿಲ್ಲ, ಏನೇ ಆಗಿರಲಿ ಅವ್ರ ಲೈಫಲ್ಲಿ ಎಂಥ ಆತ್ಮೀಯವಾಗಿದ್ದು ನೀವು ಅವ್ರನ್ನ ಕಡಲ್ ಮಾಡಿದ್ರು, ಎಷ್ಟು ನಾನು ಆತ್ಮೀಯವಾಗಿ ನೋಡ್ಕೊಳ್ತೀನಿ, ಎಷ್ಟು ನಿನ್ನ ಇಷ್ಟಪಟ್ಟು ನಾನು ನೋಡ್ಕೊಳ್ತೀನಿ ಅಂದ್ರೂ ಕೂಡ ಒಂಥರ ತುಂಬ ಒಂದು ಹತ್ತು ಸಲ ನೀವು ಏನಾಗಿದೆ ಹೇಳು, ಏನಾಗಿದೆ ಹೇಳು, ನೀನು ಯಾಕೆ ಹಿಂಗಿದ್ಯಾ, ಯಾಕೆ ಡಲ್ ಆಗಿದ್ಯಾ, ನಿನ್ನ ಲೈಫಲ್ಲಿ ಏನಾಯಿತು, ಏನಾಗಿದೆ ಹೇಳು ಹೇಳು ಅಂದಮೇಲೆ ಒಂದು ಒಂದು ಸಲ ನಿಮಗೆ ಹೇಳ್ತಾರೆ, ಈ ಥರ ಆಯಿತು, ನಾನು ಅದಕ್ಕೋಸ್ಕರ ಈ ರೀತಿ ಡಲ್ ಆಗಿದ್ದೀನಿ. ಕರೆಕ್ಟ್ ಅಲ್ವಾ? ಸೊ ತುಂಬ ಒಂಥರ ಏನಂದರೆ ಅವ್ರ ಮೈಂಡನ್ನ, ಅವ್ರ ಹಾರ್ಟ್ನ, ಅವ್ರ ಮನಸ್ಸನ್ನ ಒಂಥರ ಲಾಕರಲ್ಲಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಯಾರ ಹತ್ರ ಹೇಳಬಾರ್ದು. ಅವ್ರಿಗೇನು ಅನ್ಸ್ತಿರುತ್ತೆ, ಯಾರ ಹತ್ರ ಹೇಳಿದ್ರು ವೇಸ್ಟೇ, ನನಗೇನಿದು ವರ್ಕ್ ಆಗಲ್ಲ, ಅವ್ರ ಹತ್ರ ಹೇಳಿದ್ರು ಅವ್ರು ನನ್ನ ಏನಾದರೂ ಬೇರೆ ರೀತಿಯಲ್ಲಿ ತೊಗೊಳ್ಬೋದು, ಅಡ್ವಾಂಟೇಜ್ ತೊಗೊಳ್ಬೋದು, ನನ್ನ ಕೆಟ್ಟದಾಗಿ ನೋಡ್ಬೋದು ಅವರು, ಸೊ ಹೇಳ್ಕೊಳ್ದೇ ಇರೋದೇ ಒಳ್ಳೇದು ಅಂತ ಹೇಳಿ. ಅದು ಕೂಡ ಎಷ್ಟೋ ಸಲ ಏನಾಯಿತು, ನಿಮ್ಮ ರಿಲೇಷನ್ಶಿಪ್ಗೆ ಪ್ರಾಬ್ಲಮ್ಸ್ ಆಗುತ್ತೆ. ಎಷ್ಟೋ ನಾನು ನ್ಯೂಲಿ ಮ್ಯಾರಿಡ್ ಕಪಲ್ಗೆ ಒಂದು ಕೈಂಡ್ ಆಫ್ ಕೌನ್ಸಿಲಿಂಗ್ ಕೊಡ್ತಿರ್ತೀನಿ. ಸೊ ಯಾವ ರೀತಿಯಲ್ಲಿ ನೀವು ಲೈಫ್ ಪಾರ್ಟ್ನರ್ನ ಹುಡುಕ್ಬೇಡಿ, ಆದಷ್ಟು ನಿಮ್ಮ ಸೋಲ್ ಮೇಟ್ನ ಹುಡುಕಿ ಅಂತ ಹೇಳಿ. ಏನು ಡಿಫ್ರೆನ್ಸು? ಲೈಫ್ ಪಾರ್ಟ್ನರ್ ನಿಮ್ಮ ಲೈಫಲ್ಲಿ ಬರ್ತಾರೆ, ಏನು ನಿಮ್ಮ ಆಸ್ತಿ ನೋಡ್ಕೊಂಡ್ ಬರ್ಬೋದು, ನೀವು ಕೆಲಸ ಮಾಡ್ತಿರೋಂಥದ್ದು ನೋಡಿ ಬರ್ಬೋದು, ನಿಮ್ಮ ಅಂದ ಚಂದ ನೋಡಿ ಬರಬಹುದು, ಅಥವಾ ನೀವು ಯಾವುದೋ ಒಂದು ವೃತ್ತಿಯಲ್ಲಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ನೋಡಿ ಬರ್ಬೋದು, ಅಥವಾ ನಿಮ್ಮ ಹಿರಿಯರು ಯಾರಾದ್ರೂ ನಿಮ್ಮ ಸೆಟ್ ಮಾಡಿರ್ತಾರೆ, ಓಕೆ ಇವ್ರು ನಿಮ್ಮ ಲೈಫ್ ಪಾರ್ಟ್ನರ್ ಅಂತ ಹೇಳಿ ಬರ್ಬೋದು. ಯಾವ್ದು ಬೇಕಾದ್ರೂ ಆಗಿರ್ಬೋದು combination. But soulmate any one, it can be your wife, husband, ಅಥವಾ ಈವನ್ ಫ್ರೆಂಡ್ ಕೂಡ ಆಗಿರ್ಬೋದು. ಯಾರು ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಒಂದು ಏಳಿಗೆಗೆ, ನಿಮ್ಮ ಯಶಸ್ಸಿಗೆ, ನಿಮ್ಮ ಸಕ್ಸಸ್ಗೆ ನಿಮಗೆ ಯಾವಾಗ ಹೆಲ್ಪ್ ಮಾಡ್ತಾರೆ, ಸಕ್ಸಸ್ಗೆ ನಿಮಗೆ ಸಪೋರ್ಟ್ ಮಾಡ್ತಾರೆ, ಏಯ್ ಚೆನ್ನಾಗಿದೆ ಮಾಡು, ಈ ಕೆಲಸ ಮಾಡು, I A S ಆಗು, ನೀನು ಓದು, ಚೆನ್ನಾಗಿ ಓದು, ಚೆನ್ನಾಗಿ ಆಗ್ತೀಯಾ, ತುಂಬ ಇದಿರುತ್ತೆ. ನಿಮ್ಗೆ ಲೈಫಲ್ಲಿ ತುಂಬ ಜನ ಆ ಥರ ಸಿಕ್ಕಿರ್ತಾರೆ. ನಿಮ್ಮ ಟೀಚರ್ಸ್ ಇರ್ಬೋದು, ಗುರುಗಳಿರ್ಬೋದು, ಲೆಕ್ಚರರ್ಸ್ ಇರ್ಬೋದು, ಸಿಕ್ಕಿರ್ತಾರೆ ನಿಮ್ಮ ಲೈಫಲ್ಲಿ. ಬಟ್ ಏನಂದರೆ ನೀವು ಓಕೆ ಆ ಮೊಮೆಂಟಲ್ಲಿ ಸಿಕ್ಕಿದ್ರು ಬಿಟ್ಟರು, ಬಟ್ ಅಂಥ ವ್ಯಕ್ತಿ ನಿಮಗೆ ನಿಮ್ಮ ಜೀವನ ಪೂರ್ತಿ ಜೀವನ ಸಂಗಾತಿಯಾಗಿ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ. ಅದನ್ನು ಹೇಗೆ ನಾವು ರೆಡಿ ಮಾಡ್ಕೊಳ್ಬೇಕು, ನೀವು ರೆಡಿ ಮಾಡ್ಕೊಳ್ಬೇಕಷ್ಟೇ. ಎಷ್ಟೋ ಸಲ ನಮ್ಮ ಅಪ್ಪ ಅಮ್ಮ ಇಷ್ಟಪಟ್ಟು ನಾನು ಮದುವೆ ಮಾಡ್ಕೊಂಡೆ, ಓಕೆ ಇದ್ದಾಳೆ ಮನೇಲಿ ಇದ್ದಾಳೆ, ಅದೇ ರೀತಿಯಲ್ಲಾಗಿರುತ್ತೆ. ಪಾಪ ಹಾ ಹೆಣ್ಮಕ್ಳು ಕೂಡ ಎಷ್ಟೋ ಬೇಜಾರು ಮಾಡ್ಕೊಳ್ತಿರ್ತಾರೆ, ಮದುವೆ ಮಾಡಿಕೊಟ್ರು ನನ್ನ ಗಂಡ ಏನೂ ನೋಡ್ಕೊಳ್ಳೋದಿಲ್ಲ, ನನ್ನ ಏನೂ ಯಾವ ರೀತಿ ನೋಡ್ಕೊಳ್ಳಲ್ಲ. ಅದೇ ರೀತಿಯಲ್ಲೇ ಈ ಸಮಸ್ಯೆ ಆಗುತ್ತೆ. ಈ ನಾಲ್ಕು, ಎಂಟು, ಹದಿನಾರು, ಹದಿನೆಂಟು, ಇಪ್ಪತ್ತಾರು, ಮೂವತ್ತೊಂದಲ್ಲಿ ಹುಟ್ಟಿರೋಂಥವ್ರು ಏನು ಪರಿಹಾರ ಮಾಡ್ಬೋದು ಮೇಡಮ್? ಮನ್ಸು ಬಿಚ್ಚಿ ಮಾತಾಡಬೇಕು. ಅವ್ರು ಏನೇ ಇದ್ರೂ ಅವ್ರ ಮನಸ್ಸಲ್ಲಿರುವಂಥದ್ದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು. ಶೇರಿಂಗ್ is caring ಅಲ್ವಾ? ಸೊ ಅದೇ ಥರ ಶೇರ್ ಮಾಡ್ಕೊಳ್ಬೇಕು. ಈ ಒಂದು ಸೆವೆನ್ ಚಕ್ರ ಬ್ರೇಸ್ಲೆಟು, ಸೆವೆನ್ ಚಕ್ರ ಹ್ಯಾಂಗಿಂಗ್ ಟ್ರೀ ಸಿಗುತ್ತೆ, ಸೆವೆನ್ ಚಕ್ರ ನಾರ್ಮಲ್ ಟ್ರೀ ಟೇಬಲ್ ಮೇಲೆ ಇರುವಂಥ ಟ್ರೀ ಸಿಗುತ್ತೆ. ಅವ್ರು ಎಲ್ಲಿ ಇರ್ತಾರೆ, ವಾಸ ಮಾಡ್ಕೊಂಡಿರ್ತಾರೆ ಅಂತ ಜಾಗದಲ್ಲಿ ಇದನ್ನ ಇಡುವಂಥದ್ದು ತುಂಬ ಇಂಪಾರ್ಟೆಂಟು. ಅವ್ರು ಓಪನ್ ಮೈಂಡೆಡ್ ಆಗ್ತಾರೆ. ಸೊ ಈ ಸೆವೆನ್ ಚಕ್ರ ಏನಾಗುತ್ತೆ, ಹೆಣ್ಮಕ್ಳ ಲೆಫ್ಟಲ್ಲಿ, ಗಂಡ್ಮಕ್ಳ ರೈಟ್ ಹ್ಯಾಂಡಲ್ಲಿ ಬ್ರೇಸ್ಲೆಟ್ ನಾನು ತೋರಿಸ್ತಾ ಇದ್ದೀನಿ. ಬೇರೆ ಯಾವುದಾದ್ರೂ ತೊಗೊಂಡ್ರು ಕೂಡ ನೀವು ಇಡಬಹುದು. ಮೇಡಮ್ ನಾನು ಕೆಲವು ಪ್ರಶ್ನೆಗಳಿದೆ, ಕನ್ಸಲ್ಟೇಷನ್ ಮೂಲಕ ನಾವು ಬಗೆಹರಿಸ್ಕೋಬೇಕು, ಖಂಡಿತ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ.
ರಿಲೇಷನ್ಶಿಪ್ ವಿಷಯಗಳಿದ್ದ ನಿಮಗೆ ಏನಾದ್ರು ಸಮಸ್ಯೆಗಳಾಗ್ತಾ ಇದೆ, ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಸಮಸ್ಯೆಗಳಾಗ್ತಾ ಇದೆ, ಏನೋ ಕರ್ಮಗಳು ನಿಮ್ಗೆ ಎಫೆಕ್ಟ್ ಮಾಡ್ತಿರುತ್ತೆ. ಇವಾಗ ಸಮ್ ಪ್ರೀವಿಯಸ್ ಕರ್ಮ, ಪಾಸ್ಟ್ ಲೈಫ್ ನಿಮ್ಮ ಕರ್ಮಗಳು ನಿಮ್ಗೆ ಎಫೆಕ್ಟ್ ಮಾಡ್ತಿರುತ್ತೆ. ಯಾವ ರೀತಿ ಅದನ್ನು ಬಗೆಹರಿಸೋದು? ಕನ್ಸಲ್ಟೇಷನ್ ಮೂಲಕ ನೀವು ಖಂಡಿತ ನೀವು ಬರ್ಬೋದು, ಭೇಟಿ ಆಗ್ಬೋದು, ಫೋನಲ್ಲೂ ಕೇಳ್ಕೊಳ್ಬಹುದು. ಸಮಯ ಆದಷ್ಟು ನೀವು ಹತ್ತು ಗಂಟೆಯಿಂದ ಏಳು ಗಂಟೆ ಒಳಗಡೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಳ್ಬೋದು. ಇನ್ನು ಕೆಲವು ಡೇಟ್ಸ್ ಮೂರನೇ ತಾರೀಕು, ಹದಿನಾಲ್ಕನೇ ತಾರೀಕು, ಹದಿನೇಳನೇ ತಾರೀಕು, ಇಪ್ಪತ್ತೊಂದು, ಇಪ್ಪತ್ತೆರಡು ಮತ್ತು ಮೂವತ್ತನೇ ತಾರೀಕು. ಬೇಸಿಕಲಿ ಈ ಒಂದು ಡೇಟ್ಸು ಸ್ವಲ್ಪ ತುಂಬ ಟೆಕ್ನಿಕಲ್ ಟೈಪ್ ಆಫ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ಅಂತ ಏನಂತಂದರೆ ಅವಶ್ಯಕತೆ ಇದ್ದರೆ ಮಾತ್ರ ಹೇಳ್ಕೊಳ್ತಾರೆ, ಇಲ್ಲ ಅಂತಂದರೆ ಹೇಳ್ಕೊಳ್ಳೋದಿಲ್ಲ. ತುಂಬ ಸೇಫ್ ಆಗಿರ್ತಾರೆ, ಡ್ರಾಮ್ಯಾಟಿಕ್ ಅಂತಲೂ ಹೇಳ್ಬೋದು. ನಾಟಕ ತುಂಬ ಚೆನ್ನಾಗಿ ನಾಟಕ ಆಡ್ತಾರೆ, ಬೇಜಾರಾಗಿದ್ರು ಚೆನ್ನಾಗಿದ್ದೀವಿ ಅಂತ ನಾಟಕ ಆಡ್ತಾರೆ, ಚೆನ್ನಾಗಿದ್ರು ಬೇಜಾರಾಗಿದ್ದೀವಿ ಅಂತಲೂ ನಾಟಕ ಆಡ್ತಾರೆ. ಸ್ವಲ್ಪ ನಾಟಕವಾಗಿರೋಂಥ ವ್ಯಕ್ತಿತ್ವ ಅಂದರೆ ಆ ವ್ಯಕ್ತಿ ಏನು ಏನಿದೆ ಅವನ ಮನಸ್ಸಲ್ಲಿ ಅನ್ನೋದು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಆಗ್ಬಿಡುತ್ತೆ. ಈ ಏನು ಹೇಳ್ಬೇಕಂತಿದ್ದಾನೆ, ಖುಷಿಯಾಗಿದ್ದಾರಾ, ಖುಷಿಯಾಗಿಲ್ವಾ, ಬೇಜಾರಾಗಿದ್ದಾರಾ, ಏನಾದ್ರು ಸಮಸ್ಯೆಯಲ್ಲಿದ್ದಾರಾ, ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ದಾರಾ ಅಂತಿಲ್ಲ. ತುಂಬ ಸಲ ಜಾಸ್ತಿ ಪ್ರಾಬ್ಲಮ್ ಸಿಕ್ಕಾಕೊಳ್ಳೋದೇ ಈ ಡೇಟ್ಸ್ ಅವರೇ. ಪ್ರಾಬ್ಲಮ್ ಏನು ಹೇಳ್ಕೊಳ್ಳಲ್ಲ, ಡ್ರಾಮ್ಯಾಟಿಕ್ ಆಗಿರ್ತಾರೆ. ಯಾಕಂದರೆ see whatever is it transparency important. Transparent ಆಗಿ ಇರಲ್ಲ ಇವರು. ಟ್ರಾನ್ಸ್ಪರೆಂಟ್ ಇರಲ್ಲ ಅಂತ ಏನಾಗುತ್ತೆ, ಅವ್ರು ಬೇರೆ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳೋವಂಥದ್ದು ಮತ್ತು ಯಾವುದೋ ಸಿಚುವೇಶನ್ಗೆ ಹೋಗುತ್ತೆ, ಮತ್ತು ಬೆಂಡ್ ಆಗಲ್ಲ. ಈ ವ್ಯಕ್ತಿತ್ವಗಳು ಎಷ್ಟೇ ಕಷ್ಟ ಬರಲಿ, ಅವ್ರ ಲೈಫಲ್ಲಿ ಏನೇ ಹಣದ ವ್ಯವಸ್ಥೆ ಸಮಸ್ಯೆ ಆಗಲಿ, ಏನೇ ಕಷ್ಟ ಬಂದ್ರೂ ಬೆಂಡ್ ಆಗೋದೇ ಇಲ್ಲ. ಬೇರೆ ಯಾರಾದರೂ ತಾನೇ ಬಂದು ನಾನು ಸಹಾಯ ಮಾಡ್ತೀನಿ ಅಂತಂದರೆ ಸಹಾಯ ಮಾಡ್ಕೊಳ್ತಾರೆ. ಸೊ ತುಂಬ ಕಷ್ಟ, ಕ್ರಿಟಿಕಲ್ ವ್ಯಕ್ತಿತ್ವಗಳಂತಲೇ ಹೇಳ್ಬೋದು. ಏನು ಮಾಡಬೇಕು ಮೇಡಮ್ ಇಂಥ ವ್ಯಕ್ತಿತ್ವಗಳ ಜೊತೆ ಯಾವ ರೀತಿಯಾದ ಒಂದು ಬ್ರೇಸ್ಲೆಟ್ ಹಾಕೊಳ್ಳೋದ್ರೆ ತುಂಬ ಒಳ್ಳೆಯದು. ಈ ಒಂದು ಅಮೆಥಿಸ್ಟ್ ಬ್ರೇಸ್ಲೆಟ್ ಅಂತ ಹೇಳ್ತಾರೆ. ಇದು ಒಂದು ರೀತಿಯಲ್ಲಿ ಆ ವ್ಯಕ್ತಿತ್ವಗಳ ಸಮಸ್ಯೆಗಳನ್ನ ಸಿಕ್ಕಾಕೊಳ್ಳೋದ್ರಿಂದ ಹೊರಗಡೆ ಬರಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ರಿಲೇಷನ್ಶಿಪ್ ಉಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಸ್ಪೆಷಲಿ ಈ ಡೇಟ್ ಸ್ವಲ್ಪ ಕ್ರಿಟಿಕಲ್ ಆಗಿರುವಂಥದ್ದೇ, ಮೂರು, ಹದಿನಾಲ್ಕು, ಹದಿನೇಳು, ಇಪ್ಪತ್ತೊಂದು, ಇಪ್ಪತ್ತೆರಡು, ಮೂವತ್ತು. ಸೊ ಬೇಸಿಕಲಿ ಸ್ವಲ್ಪ ಕ್ರಿಟಿಕಲ್ ಆಗಿರೋದ್ರಿಂದ ಈ ಒಂದು ಬ್ರೇಸ್ಲೆಟ್ ಅವ್ರಿಗೆ ತುಂಬ ಬೇಗ ಕಾಪಾಡುತ್ತೆ. ನೆಕ್ಸ್ಟು ಸ್ವಲ್ಪ ಇಂಟೆಲಿಜೆಂಟ್ ವ್ಯಕ್ತಿತ್ವಗಳಂತ ಹೇಳ್ಬೋದು. ವೆರಿ ವೆರಿ ಇಂಟೆಲಿಜೆಂಟ್ ಆ್ಯಂಡ್ ನನಗೆ ಸೂಪರ್ ಆಗಿರುವಂಥದ್ದು. ಆ್ಯಕ್ಚುಲಿ ನಿಮ್ಗೊಂದು ಟಾಸ್ಕು ಕೂಡ ಕೊಡ್ತೀನಿ. ಈ ಡೇಟ್ಸಲ್ಲಿ ನಾನು ಹುಟ್ಟಿರುವಂಥದ್ದು ಕೂಡ ಒಂದು ಡೇಟ್ ಆಫ್ ಬರ್ತ್ ಇದೆ. ಸೊ ನೀವು ಗೆಸ್ ಮಾಡ್ಬೋದು, ಮೇ ಬಿ ಮ್ಯಾಮ್ ನೀವು ಯಾವ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರ್ಬೋದು ಅಂತ ಕೂಡ ನೀವು ಗೆಸ್ ಮಾಡ್ಬೋದು. ಕಮೆಂಟ್ ಸೆಕ್ಷನಲ್ಲಿ ಗೆಸ್ ಮಾಡಿ ಹಾಕಿ. ಸೊ ಡೇಟ್ಸ್ ಯಾವುದು? Five, ten, fifteen, nineteen, twenty three and twenty eight. So ಈ ಡೇಟ್ಸಲ್ಲಿ ನಾನು ಆಲ್ರೆಡಿ ಹಾಕೊಂಡಿದ್ದೀನಿ ಕೂಡ ಪರಿಹಾರ, ನಾನು ಹೇಳ್ತೀನಿ ಏನು ಅಂತ ಹೇಳಿ. ಸೊ ತುಂಬ ಕ್ಲಿಯರ್ ಇರುತ್ತೆ. ತುಂಬ ಜನ ಕಮೆಂಟಲ್ಲಿ ಹಾಕದೇ ಇರ್ತೀರಾ, ಮೇಡಮ್ ತುಂಬ ಸ್ಪಷ್ಟವಾಗಿ ಮಾತಾಡ್ತೀರಾ. ಮೇ ಬಿ ನನ್ನ ಮಾತು ಸ್ವಲ್ಪ ನಿಮಗೆ ಜಾಸ್ತಿ ಅನಿಸ್ಬೋದು, ಯಾಕೆಂದರೆ ಆ ಆ ಮಾತು ಏನಿದೆ ಅರ್ಥ ನಿಮ್ಗೆ ತಲುಪಬೇಕು ಅನ್ನೋದಕ್ಕೋಸ್ಕರ ನಾನು ನಿಮಗೆ ಸ್ವಲ್ಪ ಜಾಸ್ತಿಯಾಗಿ ಎಕ್ಸ್ಪ್ಲೇನ್ ಮಾಡಬಹುದು. ಬಟ್ ಸ್ಟಿಲ್ ಆ ಕ್ಲಿಯರ್ ಸ್ಪೀಚ್ ಇರುತ್ತಲ್ಲ, ಆ ಕ್ಲಿಯರ್ ಸ್ಪೀಚ್ ಈ ಡೇಟ್ಸಲ್ಲಿ ನಾವು ನೋಡ್ಬೋದು. ಐದು, ಹತ್ತು, ಹದಿನೈದು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೆಂಟು ಈ ಡೇಟ್ಸ್ ಅವರು. ಆ್ಯಂಡ್ ಈವನ್ ಅವರ ಎಮೋಷನ್ಸ್ ಇರ್ಬೋದು, ಥಾಟ್ಸ್ ಇರ್ಬೋದು, ಪ್ರತಿಯೊಂದು ವೆರಿ ಕ್ಲಿಯರ್ ಇರುತ್ತೆ. ನೋಡು ನಾನು ಈ ಥರ very even O C D type ಅಂತಂದರೆ ತುಂಬ ಪರ್ಫೆಕ್ಷನಿಸ್ಟ್ ಇರ್ತಾರೆ.
ಕ್ಲೀನಾಗಿರಬೇಕು. ಈವನ್ ಅವರ ಕ್ಲಾಸೆಟ್ ಅಷ್ಟೇ, ಬಟ್ಟೆಗಳು ಅಷ್ಟೇ, ಎಲ್ಲ ಪ್ರತಿಯೊಂದು ಕ್ಲೀನಾಗಿ ಜೋಡಿಸ್ಕೊಳ್ಳೋದು, ಆ ರೀತಿಯ ವ್ಯಕ್ತಿತ್ವ ಆಗಿರ್ತಾರೆ. ಈವನ್ ಅವ್ರ ಥಾಟ್ಸ್, ಅವ್ರ ಎಮೋಷನ್ಸು ನನಗಿದೆ ಇಷ್ಟೇ, ತುಂಬ ವೆರಿ ಸ್ಟ್ರೇಟ್ ಫಾರ್ವರ್ಡ್ ಇರ್ತಾರೆ. ವೆರಿ ರೇರ್ ಅವ್ರ ಇಮೋಷನ್ಸ್ಗೆ ಹೋಗೋದು ಅಥವಾ ಇಮೋಷ್ನಲಿ ಏನೋ ಹೇಳ್ದಿರ ಇದ್ರು, ಬಟ್ ಏನೇ ಹೇಳ್ದಿರ ಇದ್ರು ಕೂಡ ದೆಲ್ ಕಮ್ ಅಪ್ ಇಮಿಡಿಯೇಟಾಗಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ, ನೋಡಿ ನಾನು ಇದಕ್ಕೋಸ್ಕರನೇ ಬೇಜಾರಾಗಿದ್ದೆ, ನಾನು ಈ ಒಂದು ರೀಸನ್ಗೋಸ್ಕರನೇ ನಿನ್ನ ಹತ್ರ ಸಮಸ್ಯೆ ಆಗಿತ್ತು ಅಂತ ಹೇಳಿ ತುಂಬ ಕ್ಲಿಯರ್ ಎಮೋಷನ್ಸ್ ಇರುತ್ತೆ, ಕ್ಲಿಯರ್ ಸ್ಪೀಚ್ ಇರುತ್ತೆ, ಕ್ಲಿಯರ್ ಥಾಟ್ ಇರುತ್ತೆ. ಆಪೋಸಿಟ್ ಪರ್ಸನ್ ತುಂಬಾ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೋದು. ವೆರಿ ಬೇಸಿಕಲಿ ಒಂದು ಬ್ಯಾಲೆನ್ಸ್ಡ್ ಲೈಫ್ನ ಲೀಡ್ ಮಾಡ್ತಾರೆ ಈ ಡೇಟ್ಸಲ್ಲಿ ಹುಟ್ಟಿರೋಂಥವ್ರು ಅಂತ ಹೇಳ್ಬೋದು. ವೆರಿ ರೇರ್ ಅವ್ರ ಲೈಫಲ್ಲಿ ಸ್ವಲ್ಪ ಕಾಂಪ್ಲಿಕೇಶನ್ಸ್ ಬರೋದು ತುಂಬ ಕಷ್ಟ. ಕಾಂಪ್ಲಿಕೇಶನ್ಸ್ ಬಂದರೆ ಅದನ್ನು ಸರಿ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ನೀವು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿರ್ತೀರಾ, ನಾನು ಹೇಳೋಷ್ಟಿರೋದಿಲ್ಲ. ಸೊ ನಾನು ಹೇಳ್ದಂಗೆ ಈ ಡೇಟ್ಸಲ್ಲಿ ನೀವು ನನ್ನ ಡೇಟ್ ಆಫ್ ಬರ್ತ್ ಕೂಡ ಗೆಸ್ ಮಾಡ್ಬೋದು. So one of the date of birth is also my date of birth, five, ten, fifteen, nineteen, twenty three, twenty eight. So ಏನು ಪರಿಹಾರ ಮೇಡಮ್? ನಾನು ಆಲ್ರೆಡಿ ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಗ್ರೀನ್ ಅವೆಂಚರ್ ಅಂತ ಹೇಳ್ತೀವಿ, ಅಥವಾ ಜೇಡ್ ಅಂತಲೂ ಕೂಡ, ಜೇಡ್ದು ಕೂಡ ಬ್ರೇಸ್ಲೆಟ್ ಬರುತ್ತೆ. ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಜೇಡ್ ನಿಮಗೆ, but green aventurine is like okay. So ಈ ಈ ಒಂದು ಬ್ರೇಸ್ಲೆಟ್ನ ಲೆಫ್ಟ್ ಹ್ಯಾಂಡ್ ಹೆಣ್ಮಕ್ಳಾಗಿದ್ದರೆ, ರೈಟ್ ಹ್ಯಾಂಡ್ ಗಂಡು ಮಕ್ಕಳಾಗಿದ್ದರೆ ಹಾಕ್ಕೊಳ್ಳಿ. ತುಂಬ ನಿಮ್ಮ ಸ್ಪೀಚ್ಗೂ, ನಿಮ್ಮ ವಿಷನ್ಗೂ, ನಿಮ್ಮ ಒಂದು ಕ್ಲಾರಿಟಿಗೂ ತುಂಬಾ ಬೇಗ ಸಕ್ಸಸ್ಗೆ ರೀಚ್ ಆಗ್ಬೋದು. See, basically this program is completely for relationship. Okay, ನಾ ತುಂಬ ಜನ ನನ್ನ ಕನ್ಸಲ್ಟೇಷನ್ ಬಂದು ಕೇಳಿರೋರು ತುಂಬ ಇದ್ದಾರೆ. ಡೇಟ್ ಆಫ್ ಬರ್ತ್ ಗೊತ್ತಿಲ್ಲದೆ ಇರೋರು, ಅಂದರೆ ಜಾತಕ ಯಾವುದು ಅಂತ ಗೊತ್ತಿರಲ್ಲ, ಬಟ್ ಡೇಟ್ ಗೊತ್ತಿರುತ್ತೆ. ಜಾತಕ ಗೊತ್ತಿಲ್ಲ ಮ್ಯಾಮ್, ಟೈಮ್ ಗೊತ್ತಿರಲ್ಲ, ಎಷ್ಟೋ ಜನಕ್ಕೆ ಯಾವ ರಾಶಿ ಯಾವ ನಕ್ಷತ್ರ ಗೊತ್ತಿರಲ್ಲ, ಜಾತಕ ಗೊತ್ತಿರಲ್ಲ. ಅಂಥವರೆಲ್ಲ ಹೇಗೆ ಲೀಡ್ ಮಾಡಬೇಕು ಅಲ್ವಾ? ರಿಲೇಷನ್ಶಿಪ್ಪಲ್ಲಿ ಇರಲೇಬೇಕಾಗತ್ತೆ. It's society, social animal ಅಲ್ವಾ? ಸೊ ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ಳೇಬೇಕು, ಒಬ್ರಿಗೊಬ್ರು ಜೀವನ ನಡೆಸಲೇಬೇಕಾಗತ್ತೆ. ಎಷ್ಟೋ ಸಲ ಮಿಸ್ ಕಮ್ಯುನಿಕೇಷನಿಂದ, ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಲೈಫು ಕೊಲ್ಯಾಪ್ಸ್ ಆಗುತ್ತೆ. ಸೊ ಹಾಗಾಗಿ ಈ ಪರಿಹಾರ ನಿಮಗೆ ಎಲ್ರಿಗೂ ತುಂಬ ಒಳ್ಳೇದಾಗಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಒಳ್ಳೆ ಸೋಲ್ ಮೇಟ್, ಒಳ್ಳೆ ಲೈಫ್ ಪಾರ್ಟ್ನರ್ಗಿಂತನೂ ನಿಮಗೆ ಜೀವನ ಸಂಗಾತಿ ಸಿಗಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದ.